ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ದಿಢೀರಂತ ಸಾಂಬಾರು ಮಾಡ್ತಾ ಇದ್ದೀನಿ.
ನಾನು ಈ ದಿನ ವಿಶೇಷವಾಗಿ ತರಕಾರಿ ಇಲ್ಲದೆ ಹೋದಾಗ ಅಥವಾ ಎಮರ್ಜೆನ್ಸಿ ದಿಢೀರಂತ ಯಾವಾಗಲಾದರೂ ಸಾರು ಮಾಡಬೇಕಲ್ಲ, ಆವಾಗ ಹೇಗೆ ಮಾಡಬೇಕು ಸಾಂಬಾರನ್ನ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಎಮರ್ಜೆನ್ಸಿ ಅರ್ಜೆಂಟಾಗಿ ಸಾಂಬಾರು ಮಾಡಬೇಕಾಗಿರುತ್ತೆ, ತರಕಾರಿ ಇರೋದಿಲ್ಲ ಮನೆಯಲ್ಲಿ, ದಿಢೀರಂತ ಎಲ್ಲರೂ ಹೋಗಿ ಬಂದಿರ್ತೀವಿ, ಆವಾಗ ಸಡನ್ನಾಗಿ ಸಾರು ಮಾಡಬೇಕಾಗುತ್ತೆ. ಅಂಥ ಟೈಮಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಒಂದು ತೆಂಗಿನಕಾಯಿ ಇದ್ದರೆ ನೋಡಿ, ಈಗ ಫ್ರೆಶ್ ತೆಂಗಿನಕಾಯಿ ಇದೆ. ತೆಂಗಿನಕಾಯಿ ಇದ್ದರೆ ಮಿಕ್ಕಿದ್ದು ಮನೇಲಿರೋ ಅಂಥ ಸಾಮಾನಲ್ಲೇ ನಾವು ಫ್ರೆಶ್ ಆಗಿ ದಿಢೀರಂತ ಸಾಂಬಾರನ್ನು ಹೇಗೆ ಮಾಡಬೇಕು. ಇದಕ್ಕೆ ಬೇಳೆ ಹಾಕಿ ಮಾಡೋಂಗಿಲ್ಲ ಮತ್ತು ತರಕಾರಿ ಬೇಯಿಸೋಂಗಿಲ್ಲ, ಹಾಗೆ ತುಂಬ ರುಚಿಕಟ್ಟಾದಂಥ ಸಾಂಬಾರನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 3-4 ಸ್ಪೂನು ತೆಂಗಿನ ತುರಿ ತೊಗೊಳ್ತಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು, ಇದನ್ನು ತೊಳೆದ್ಬಿಟ್ಟು ನೆನೆ ಹಾಕಿ ಇಟ್ಕೊಳ್ತೀನಿ, ರುಬ್ಲಿಕ್ಕೆ ಬೇಕಾಗುತ್ತೆ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಮುಕ್ಕಾಲು ಈರುಳ್ಳಿ ರುಬ್ಲಿಕ್ಕೆ, ಕಾಲು ಈರುಳ್ಳಿ ಒಗ್ಗರಣೆಗೆ ಅಂತ ತೊಗೊಳ್ತಿದ್ದೀನಿ. ಒಂದು ಸ್ವಲ್ಪ ಮಾಮೂಲಿ ಸಾರಿನ ಪುಡಿ, ಇದು ಒಣಮೆಣಸಿನ್ಕಾಯಿ ಹಾಕದೆ ಮಾಡಿರೋ ಅಂಥ ಸಾರಿನ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನ್ನು, ಹಾಕಿದ್ರೂ ನಡೆಯುತ್ತೆ, ಹಾಕದೆ ಹೋದ್ರೂ ನಡೆಯುತ್ತೆ. ಆಮೇಲೆ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 6 ಗುಂಟೂರು ತೊಗೊಂಡಿದ್ದೀನಿ. ನಿಮ್ಮನೆ ಖಾರಕ್ಕೆ ಅನ್ವಯಿಸಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಈಗ ಸಾಸಿವೆ ಮೆಂತ್ಯ, ದಿಢೀರಂತ ಸಾಂಬಾರು ಮಾಡೋದ್ರಿಂದ ಒಂದು ಸ್ವಲ್ಪ ತರಕಾರಿ ಬೇಳೆ ಏನು ಹಾಕದೆ ಹೋಗಿರೋದ್ರಿಂದ ಒಂದು ಸ್ವಲ್ಪ ಸಾರು ಮಂದಕ್ಕೆ ಬರಲಿ ಮತ್ತು ಟೇಸ್ಟ್ ಕೊಡಲಿ ಅಂತ ಸಾಸಿವೆ ಮತ್ತು ಮೆಂತ್ಯ ಎರಡನ್ನೂ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಇದು ಒಂದು ಸ್ಪೂನು, ಇದು ಒಂದು ಸ್ಪೂನು, ಎರಡನ್ನೂ ಒಂದೊಂದು ಚಮಚ ತಗೊಂಡಿದ್ದೀನಿ. ಇದು ಕಾಲು ಕಾಲು ಚಮಚ ತಗೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೋಬೇಕು ಮೆಣಸಿನ್ಕಾಯಿನ ಜೊತೆ. ಹುಣಸೆ ಹಣ್ಣೆನ ಹಾಕ್ಕೊಂಡು ತೆಂಗಿನಕಾಯಿ ತುರಿ ತುರ್ಕೊಂಡು ಈರುಳ್ಳಿ ಹೆಚ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಹುರ್ಕೊಳ್ಳೋಣ. ನೋಡಿ, ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ನಾನು ರುಬ್ಲಿಕ್ಕೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಮೆಂತ್ಯ ಇದೆರಡನ್ನು ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಮೆಂತ್ಯ ಸಿಡಿದಿದೆ. ಈಗ ಇದಕ್ಕೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಒಂದೆರಡು ಸುತ್ತು ಹಿಂಗೆ ಆಡಿಸ್ಕೊಂಡ್ಮೇಲೆ ಉದ್ದಿನಬೇಳೆ ಕೂಡ ಇದಕ್ಕೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿ, ಇವಾಗ ಕಡಲೆಬೇಳೆ ಒಂದು ಸ್ವಲ್ಪ ವೈಟ್ ಆಯ್ತಲ್ಲ, ಈಗ ಉದ್ದಿನಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಘಮ್ಮನ್ನೋ ಹಂಗೆ ಹುರ್ಕೋಬೇಕು. ಈಗ ಇದ್ರ ಜೊತೆಗೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗುವ ಅಷ್ಟೊತ್ತಿಗೆ ಒಣಮೆಣಸಿನ್ಕಾಯಿ ಕೂಡ ಹುರ್ಕೊಳ್ಳುತ್ತೆ.
ನೋಡಿ, ಇಷ್ಟು ಸಾಕು. ನಾನಿವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದು ಫುಲ್ಲು ತಣ್ಣಗಾಗಬೇಕು. ಇದ್ರ ಜೊತೆಗೆ ಮತ್ತೆ ಏನೇನು ಹಾಕ್ಕೊಂಡು ರುಬ್ಬಬೇಕು ಅಂತ ತೋರಿಸ್ತೀನಿ. ಇದು ಫುಲ್ಲು ತಣ್ಣಗಾಗಲಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿ, ಹುರಿದಿರೋದೆಲ್ಲ ಇವಾಗ ಮುಟ್ಟುವಷ್ಟು ತಣ್ಣಗಾಗಿದೆ. ನಾನು ಇದ್ರ ಜೊತೆಗೆ ನೋಡಿ ಒಂದು 4 ಸ್ಪೂನು ತೆಂಗಿನಕಾಯಿ, ಅಂದರೆ ಒಂದು ಅರ್ಧ ಹೋಳು ತೊಗೊಂಡಿದ್ದೀನಿ. ಒಂದು ಹೋಳು ತೋರಿಸಿದ್ನಲ್ಲ, ಅದರಲ್ಲಿ ಅರ್ಧ ತುರ್ಕೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿನಲ್ಲಿ 3/4 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವತ್ತು ಸ್ವಲ್ಪನೇ ಇತ್ತು, ಸ್ವಲ್ಪ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪೇನು ಆಪ್ಷನ್ನು, ಹಾಕಿದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಇದ್ರ ಜೊತೆಗೆ ಸಾರಿನ ಪುಡಿ, ನಿಮ್ಮನೆ ಸಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನು 1.25 ಚಮಚದಷ್ಟು ಹಾಕಿದ್ದೀನಿ, ಸಾಕಾಗುತ್ತೆ ಅಷ್ಟೇ. ಮಂದ ಬರಲಿಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹುರಿದ್ಕೊಂಡಿದ್ದೀವಿ, ಸಾಕಾಗುತ್ತದು. ಇದ್ರ ಜೊತೆಗೆ ಉಪ್ಪು, ಯಾಕೆಂದರೆ ನುಣ್ಣಗಾಗುತ್ತೆ ಬೇಗ ಉಪ್ಪು ಹಾಕಿದರೆ ರುಬ್ಲಿಕ್ಕೆ. ಇದಕ್ಕೆ ನೀರು ಹಾಕ್ಕೊಂಡು, ಸಾಕಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಜಾರಲ್ಲಿ, ಅಥವಾ ಒಳಕಲ್ಲಿದ್ದರೆ ಒಳಕಲ್ಲಲ್ಲಿ ಬೇಕಾದರೂ ರುಬ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಾಗೆ ರುಬ್ಬಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಎಲ್ಲದನ್ನು ಜಾರಿಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ನೆನೆಸಿದಂಥ ಹುಣಸೆ ಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಖಾರನ ನುಣ್ಣಗೆ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಡ್ರೂ ಕೂಡ ಇವಾಗ ಒಣಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಆಗಿರೋದ್ರಿಂದ ಇದು ಒಂದು ಸ್ವಲ್ಪ ಇದೇ ರೀತಿ ಆಗುತ್ತೆ. ತೀರ ನುಣ್ಣಗಾಗೋದಿಲ್ಲ, ತರಿ ತರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಇದು ಕೂಡ ಸಾರಿಗೆ. ಈಗ ನೋಡಿ, ಒಗ್ಗರಣೆಗೆ ಸಾಸಿವೆ ಮೆಂತ್ಯ ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ಮೆಂತ್ಯ ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ಕಾಲು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ 3 ಮುರಿದಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಹದ ಮಾಡ್ಕೊಳ್ತೀನಿ. ನೋಡಿ, ಗಟ್ಟಿ ಇದೆ. ಆದ್ದರಿಂದ ಸಾಂಬಾರು ನಾವು ಎಷ್ಟು ಹೆಚ್ಚಿಸ್ಬೇಕು ಅಂತೀವೋ ಅಷ್ಟು ನೀರು ಹಾಕ್ಬೋದು. ಏಕೆಂದರೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ತೆಂಗಿನಕಾಯಿ ಮಂದ ಬರುತ್ತೆ ರುಬ್ಬಿದರೆ. ಅದು ನೀರಿನ ಅಂಶ ಎಷ್ಟು ಹಾಕ್ತೀವೋ ಅಷ್ಟು ಹೊಂದ್ಕೊಳ್ಳುತ್ತೆ. ಹೊಂದ್ಕೊಳ್ಳೋ ಅಷ್ಟು ನೀರು ಹಾಕಿ ರೆಡಿ ಮಾಡ್ಕೊಳ್ತೀನಿ.
ಸಾರಿನ ಹದಕ್ಕೆ ಬರಬೇಕು. ನೋಡಿ, ಗ್ಯಾಸ್ ಹಚ್ಚಿ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಇಟ್ಟಾಗ ಬರೀ ಪಾತ್ರೆನ ಜಾಸ್ತಿ ಕಾಯಿಸಬಾರ್ದು, ಎಣ್ಣೆ ಅಥವಾ ನೀರು ಹಾಕಿ ಕಾಯಿಸ್ಕೋಬೇಕು. ನೋಡಿ, ಈಗ ಎಣ್ಣೆ ಕಾದಿದೆ. ಸಾಸಿವೆ ಮತ್ತು ಮೆಂತ್ಯ ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಮೆಂತ್ಯ ಎರಡು ಸಿಡಿತಾ ಇದೆ. ಇವಾಗ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗಂಗೆ ಹದವಾಗಿ ಒಗ್ಗರಣೆ ಮಾಡ್ಕೋಬೇಕು. ಎಣ್ಣೆ ಇಷ್ಟೇ ಸಾಕು, ತೀರ ಜಾಸ್ತಿನೂ ಏನು ಬೇಕಾಗಿರಲ್ಲ. ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗಿ. ನೋಡಿ, ಒಗ್ಗರಣೆ ಹದವಾಗಿದೆ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ, ಕರಿಬೇವು ಎಲ್ಲ ಚೆನ್ನಾಗಾಗಿದೆ. ಈ ಒಗ್ಗರಣೆಗೆ ನಾವೀಗ ರುಬ್ಬಿರೋ ಅಂಥ ಮಸಾಲೆ ಹಾಕೋಣ. ರುಬ್ಬಿ ಹದ ಮಾಡ್ಕೊಂಡಿದ್ದೀನಿ. ನೋಡಿ, ಅಷ್ಟು ಹಾಕಿದ್ದೀನಿ. ಇನ್ನು ಒಂದು ಸ್ವಲ್ಪ ಇದೆ, ಅದನ್ನು ತೊಳೆದು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಈ ಹದದಲ್ಲಾಗಿದೆ. ಕುದ್ರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ನೀರು ಎಲ್ಲ ಬೆರೆಸಿರೋದ್ರಿಂದ ಇದಕ್ಕೆ ಉಪ್ಪು ಸಾಕಾಗಿಲ್ಲ, ಇಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಜೊತೆಗೆ ಇಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲ ಫುಲ್ ಆಪ್ಷನ್ನು, ಬೇಕು ಅಂದರೆ ಹಾಕೋಬೋದು. ನಾವು ಸಾಮಾನ್ಯ ಬೆಲ್ಲ ಸಾರಿಗೆ ಹಾಕೋದು ರೂಢಿ ಅಲ್ವಾ, ಆವಾಗ ಟೇಸ್ಟು ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಬೇಕಾದರೂ ಹಾಕೋಬೋದು, ಇಲ್ಲ ಅಂದರೆ ಹಾಕ್ತೇನೂ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದದಲ್ಲಾಗಿದೆ. ಇನ್ನು ಒಂದು ಸ್ವಲ್ಪ ಕುದ್ರೆ ಹದ ಕರೆಕ್ಟಾಗುತ್ತೆ. ನೋಡಿ, ನೀರು ಸಾಕಷ್ಟು ಹಾಕಿದ್ದೀನಿ. ನೋಡಿ, ಇವಾಗ ಸಾರು ಹದವಾಗಿ ಕುದೀತಾ ಇದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ತುಂಬ ಒಂದೆರಡು ನಿಮಿಷದಿಂದ ಕುದೀತಾ ಇದೆ. ಇದು ಗ್ಯಾಸ್ ಆಫ್ ಮಾಡಿದ್ರೂ ಕೂಡ ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಕಾವಿರುತ್ತೆ. ನೋಡಿ, ಕುದೀತಾನೆ ಇರುತ್ತೆ. ಸಖತ್ತಾಗಿರೋ ಅಂಥ ಸಾರು, ಏನು ರುಚಿಯಾಗಿದೆ ಗೊತ್ತಾ, ಸಖತ್ತಾಗಿದೆ. ಒಗ್ಗರಣೆಗೆ ಮೆಂತ್ಯ ಹಾಕ್ತೀವಲ್ಲ, ಅದು ಕೂಡ ಇನ್ಕ್ಲೂಡಿಂಗ್ ಆಗಿರುತ್ತೆ ಈ ರುಚಿಗೋಸ್ಕರ.
ಸಖತ್ತಾಗಿದೆ. ತರಕಾರಿ ಬೇಳೆ ಏನು ಹಾಕದೆ ಹೋದರೂ ಸಖತ್ತಾಗಿ ರುಚಿ ಕೊಡುತ್ತೆ. ದಿಢೀರಂತ ಈ ಥರ ಸಾಂಬಾರು ಮಾಡೋದನ್ನು ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ನಮ್ಮ ಮುಂದಿನ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ, ನೀವೇ ಮೊದಲು ನೋಡಬಹುದು. ಒಂದು ಲೈಕ್ ಕೊಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.